ಪ್ರತಿ ವರ್ಷದ ಹಾಗೆ ನೀಲಕಂಠ ಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ ಹಾಗೂ ಶಿಕ್ಷಣ ಕ್ಷೇತ್ರದ ಹರಿಕಾರರಾಗಿರುವಂತಹ ಗಂಗಾಧರ ಮಹಾಸ್ವಾಮಿಗಳವರ ಎಪ್ಪತ್ತ್ಮೂರನೇ ಜಯಂತಿ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷ ಭಕ್ತ ಸಮೂಹ ಹಾಗೆ ನಾಡಿನ ಹಲವಾರು ಪರಮ ಪೂಜ್ಯರು ಎಲ್ಲರ ಮಾರ್ಗದರ್ಶನದಲ್ಲಿ ಇವತ್ತಿನ ದಿನ ಮಹಾಶಿವರಾತ್ರಿ ಉತ್ಸವವನ್ನು ಬಹಳಷ್ಟು ಅದ್ಧೂರಿಯಾಗಿ ನಾವೆಲ್ಲರೂ ಹಮ್ಮಿಕೊಳ್ತಾ ಇದ್ದೇವೆ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ನಾಡಿನ ಹಲವಾರು ಪರಮ ಪೂಜ್ಯರು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಹಲವಾರು ಗಣ್ಯರು, ರಾಜಕೀಯ ಧುರೀಣರು ಎಲ್ಲರೂ ಕೂಡ ಆ ವೇದಿಕೆ ಮೇಲೆ ಇರ್ತಾರೆ. ಹಲವಾರು ಎಲೆಮರೆಯ ಸಾಧಕರನ್ನು ಗುರುತಿಸಿ ಇವತ್ತು ಅವರಿಗೆ ಪ್ರಶಸ್ತಿಯನ್ನು ಕೊಡುವುದರ ಮೂಲಕ ವಿಶೇಷವಾಗಿ ಈ ಜಾತ್ರೆಯನ್ನು ಒಂದಿಷ್ಟು ವಿಶೇಷವಾಗಿ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಅದರಲ್ಲಿಯೂ ಕೂಡ ಈ ವರ್ಷದ ಪ್ರಶಸ್ತಿಯನ್ನು ಆನಂದ್ ಮಲ್ಲಿಗವಾಡ್ ಅಂತ ಲೇಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಇವತ್ತು ನಮ್ಮ ಇಂಡಿಯಾದಲ್ಲಿ ಕರಿತಾ ಇರುವಂತಹ ವ್ಯಕ್ತಿ, ಬಹಳಷ್ಟು ನೂರ ನೂರಾರು ಕೆರೆಗಳನ್ನು ಇವತ್ತು ಅಭಿವೃದ್ಧಿ ಮಾಡಿರುವಂತಹದ್ದು. ಆಮೇಲೆ ಐದು ಲಕ್ಷಕ್ಕೂ ಹೆಚ್ಚಿನ ಸಸ್ಯಗಳನ್ನು ದೇಶ ವಿದೇಶಗಳಲ್ಲಿ ನೆಟ್ಟಿರುವಂತಹ ಅಪರೂಪವಾಗಿರುವಂತಹ ಕೆಲಸವನ್ನು ಆನಂದ್ ಮಲ್ಲಿಗವಾಡ್ ಅವರು ಮಾಡಿದ್ದಾರೆ. ಆ ನಂತರದಲ್ಲಿ ಈ ಕಾರ್ಯಕ್ರಮಕ್ಕೆ ರಾಜಕಾರಣಿಗಳಾಗಿರುವಂತಹ ವಿಶೇಷವಾಗಿ ಸಭಾಪತಿಗಳಾದ ಹೊರಟ್ಟಿಯವರು ಬರ್ತಾ ಇದ್ದಾರೆ. ಅದೇ ರೀತಿ ವಿಶೇಷವಾಗಿ ನಮ್ಮ ಬೈಲಹೊಂಗಲ ಮೂರು ಸಾವಿರ ಮಠದ ವೆಬ್ಸೈಟನ್ನು ಬಿಡುಗಡೆ ಮಾಡಲಿಕ್ಕೆ ನಮ್ಮ ಭಾಜಪದ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರು ಬರ್ತಾ ಇದ್ದಾರೆ. ಹೀಗೆ ನಮ್ಮ ನಾಡಿನ ಎಲ್ಲ ಶಾಸಕರು, ಸಂಸದರು, ಈ ನಾಡಿನ ಹಲವಾರು ಧುರೀಣರು, ಆಮೇಲೆ ಪ್ರಮುಖ ಸಾಧಕರು ಎಲ್ಲರೂ ಕೂಡ ವೇದಿಕೆ ಮೇಲೆ ಇರ್ತಾರೆ ಅನ್ನುವಂತಹದ್ದು. ಈ ರೀತಿಯಾಗಿ ಈ ವರ್ಷದಲ್ಲಿ ಕೇವಲ ಆಧ್ಯಾತ್ಮವಾಗಿ ಅಲ್ಲದೆ ಆ ನಂತರ ವಿಶೇಷವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮನರಂಜನೆಯನ್ನು ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿಯೂ ಕೂಡ ಸಾಂಸ್ಕೃತಿಕವಾಗಿಯೂ ಕೂಡ ನಮ್ಮ ಈ ವೇದಿಕೆ ಹೊರಹೊಮ್ಮಬೇಕು ಅನ್ನುವಂತಹ ಕಾರಣಕ್ಕೆ ಹಲವಾರು ಪ್ರತಿಭೆಗಳನ್ನು ನಾಡಿನ ಹೆಸರಾಂತ ಕಲಾವಿದರನ್ನು ಕರೆಸಿ ಒಂದಿಷ್ಟು ವಿಶೇಷವಾಗಿರುವಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಕೂಡ ಬರ್ತಾ ಇದೆ.
ಹೌದು.
ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ ವಿದ್ಯಾರ್ಥಿಗಳು ಮನಸ್ಸು ಕೊಟ್ಟು, ಮನಸ್ಸಿದ್ದರೆ ಮಾರ್ಗ ಅನ್ನುವ ನಿಟ್ಟಿನಲ್ಲಿ ಎಲ್ಲ ಮಕ್ಕಳು ಅಧ್ಯಯನಶೀಲರಾಗಬೇಕು. ಅಧ್ಯಯನಶೀಲರಾಗಿ ನಿತ್ಯ ನಿರಂತರವಾಗಿ ಪ್ರತಿ ಕ್ಷಣವೂ ಕೂಡ ಬಹಳಷ್ಟು ಮುಖ್ಯವಾಗಿರ್ತದೆ. ಅವರು ಚೆನ್ನಾಗಿ ಆತ್ಮಸ್ಥೈರ್ಯವನ್ನು ತೆಗೆದುಕೊಂಡು ಧೈರ್ಯವನ್ನು ಕಳೆದುಕೊಳ್ಳಾರ್ದೆ ಇದೊಂದು ಬಹುದೊಡ್ಡ ತಲೆ ಮೇರು ತಲೆ ಮೇಲೆ ಹೊತ್ತಿರುವಂತಹ ಹೊರೆಟ ಅನ್ನುವ ರೀತಿಯಲ್ಲಿ ಎಲ್ಲರೂ ಕೂಡ ಭಾಸ ಮಾಡಿಕೊಂಡಿರ್ತಾರೆ. ಅದನ್ನು ಯಾವತ್ತೂ ಕೂಡ ಭಾಸ ಮಾಡಿಕೊಳ್ಳಲಾರದೆ ಇದೊಂದು ನಮ್ಮ ಜೀವನದ ಒಂದು ಭಾಗ ಅಂತ ತಿಳಿದುಕೊಂಡು ಬಹಳಷ್ಟು ಮನಸ್ಸಿನಲ್ಲಿ ಇದನ್ನು ಹೆಚ್ಚಿನದಾಗಿ ಇದನ್ನು ಮಾಡಿಕೊಳ್ಳಾರ್ದೆ ಎಲ್ಲರೂ ಕೂಡ ಪ್ರೀತಿಯಿಂದ ಒಂದಿಷ್ಟು ಆತ್ಮಸ್ಥೈರ್ಯದಿಂದ ಈ ಪರೀಕ್ಷೆಯನ್ನು ಎಲ್ಲರೂ ಕೂಡ ಎದುರಿಸ್ಬೇಕಂತ ತಿಳ್ಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.